ಇದು ಹಾವಾಗ್ಲಿ ಕೀರ ಮುಂಗ್ಸಿ ಏನು ಬರಬಾರ್ದು ಒಳಗಡೆ.
ಹಾಂ.
ಇಪ್ಪತ್ತಿನದ್ದು ಮರಿ ಇದ್ದಾಗ ಆಚೆ ಬಿಟ್ಟಾಗ ಸರ್ ಮರಿ ಕೀರ ಎಲ್ಲ ಬಂದ್ಬಿಡುತ್ತೆ. ಸಂಜೆ ಆರು ಗಂಟೆ ಆದ್ಮೇಲೆ ಪ್ರತಿನಿತ್ಯ ನಾವು ಟಾರ್ಪಲ್ ಅಡಿಗೆ ಬಿಡ್ತೀವಿ. ಇದು ಎರಡು ಅಡಿ ಇದೆ ಅಷ್ಟೇ. ಇದು ಎರಡು ಅಡಿ, ನಮ್ಗೆ ಎರಡು ಆಳ ಬ್ಲಾಕ್ ಬಂದ್ರೆ ಸಾಕು.
ಅನ್ ಅಂದರೆ ಎಡಗಡೆ ಬಲಗಡೆ ಎರಡು ಅಡಿ ಕೊಟ್ಕೊಂಡಿದ್ದೀರಾ.
ರಾಗಿ, ಅಕ್ಕಿ ಮತ್ತು ಗೋಧಿ ನುಚ್ಚು, ರವೆ ನಮಗೆ ಅಂದರೆ ಅಂಗಡಿಗಳಿಗೆಲ್ಲ ವರ್ತನೆ ಮಾಡ್ಕೊಂಡಿದ್ದೀನಿ ಸರ್.
ಹ್ಞೂ.
ಒಂಥರ ಜಾಲರಿ ಥರ ಇದೆ. ಇದನ್ನು ಎಂತ ಕಟ್ಟಿದ್ದೀನಿ ಅಂದರೆ ನಮ್ಮ ನಾಟಿ ಕೋಳಿ ತುಂಬ ಮೇಲ್ಕಡೆ ಕಾರ್ ಬಿಡುತ್ತೆ. ಎಂಟುನೂರ ಎಂಬತ್ತು ಸ್ಕ್ವೇರ್ ಫೀಟ್ ಬಂದಾಗ ಆರುನೂರು ಕೋಳಿ ಬಿಟ್ಕೋಬೋದು ಸರ್.
ಸರ್, ನೀವು K S R T C employee ಇದ್ದೀರಾ, ಅಲ್ಲಿ ಕೆಲಸ ಇಲ್ಲಿ ಕೋಳಿ ಸಾಕಾಣಿಕೆ ಎರಡೂ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಸರ್ ನೀವು?
ನಮ್ಮ ತಂದೆಯವರು ಒಂದು ಮಾತು ಹೇಳಿದರು, ನಾವು ರೈತನ ಮಗ ಆದ್ಮೇಕೆ ರೈತನ ಕೆಲಸನೂ ಮಾಡಬೇಕು, ನೀನು ಎಂಪ್ಲಾಯಿ ಕೆಲಸನೂ ಮಾಡಬೇಕು ಅಂತ ಸರ್. ಅಲ್ಲೂ ಇವಾಗಲೂ ಕೂಡ ಡ್ಯೂಟಿ ಮಾಡ್ತಾನೇ ಇದ್ದೀನಿ. ಇಲ್ಲೂ ಕೂಡ ಸರ್ ನಾವು ಪ್ರತಿನಿತ್ಯ ನಾವು ಸಾಕಾಣಿಕೆನೂ ಕೂಡ ಮಾಡ್ತಾ ಇದ್ದೀನಿ ಸರ್. ನೀವು ಮೇಲ್ಗಡೆ ನೋಡ್ಬೋದು ಸರ್, ಇವಾಗ ಶೀಟಲ್ಲಿ ಒಂದು ಚೂರು ಎಲ್ಲೂ ಜಾಡಿಲ್ಲ.
ಹೌದು ಹೌದು,
ಈ ಥರ ನಾವು ಸ್ವಚ್ಛತೆನೇ ಕಾಪಾಡಬೇಕು. ನಾವು ವಾರಕ್ಕೊಂದ್ಸತಿ ಜಾಡನ್ನ ಹೊಡಿತೀನಿ ನಾನು. ವಾರಕ್ಕೊಂದ್ಸತಿ ಜಾಡ್ ಹೊಡೆದಾಗ ಎಲ್ಲಾದ್ರೂ ನೋಡಿ ಸರ್, ಎಲ್ಲೂ ಜಾಡ್ ಕಾಣಲ್ಲ.
ನೀಟಾಗಿ ಇವಾಗ ಹೊಸ್ದಾಗಿ ಮಾಡಿರೋ ಥರ ಕಾಣಿಸ್ತೈತೆ.
ಆ ಹೊಸ್ದಾಗಿ ಇರೋ ಥರ ನಾವು ಪ್ರತಿ ಒಂದು ವಾರಕ್ಕೊಂದ್ಸತಿ ನಾವು ಸ್ವಚ್ಛತೆನ ಕಾಪಾಡ್ಕೋತೀವಿ. ಮೇಲ್ಗಡೆ ಜಾಡ್ ಹೊಡೆಯೋದು ಇದು ಮಾತ್ರ ದಿನನಿತ್ಯ ನಾವು ಗುಡ್ಸ್ಕೊತಾನೆ ಇರ್ತೀವಿ ಸರ್ ಕಸನ. ನಮ್ಮ ಹತ್ರ ಇವಾಗ ಕೋಳಿ ನಾವು ಸಾಕಾಣಿಕೆ ಮಾಡ್ತಾ ಇದ್ದೀವಿ ನೋಡಿ, ನೀವು ನಿಂತ್ಕೊಂಡಿದ್ದೀರಾ, ನಿಮ್ಗೆ ಯಾವ ಥರದ ಒಂದು ಸ್ವಲ್ಪ ಸ್ಮೆಲ್ ಬರ್ತಾ ಇಲ್ಲ. ನೀವು ನೋಡ್ಬೋದು, ಇಲ್ಲೇ ನಮ್ಮ ಮನೆ ಪಕ್ಕ ಇರೋದು.
ಇಲ್ಲ, ಹೌದು ಹೌದು.
ನಾವು ಗ್ರಾಮದಲ್ಲಿ ಒಳಗಡೆ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀನಿ.
ಹ್ಞೂ,
ಕೋಳಿ ಸಾಕಾಣಿಕೆ ಮಾಡಬೇಕು ಅಂದರೆ ಗ್ರಾಮದ ಒಳಗಡೆ ಎಲ್ಲೂ ಬಿಡಲ್ಲ, ಏಕೆಂದರೆ ಸ್ಮೆಲ್ ಬರುತ್ತೆ ಅಂತ ಒಂದು ಅಡ್ಡ ನಮ್ಮ ಜನ ರೈತರು ಅಡೆತಡೆ ಮಾಡೇ ಮಾಡ್ತಾರೆ. ಬಟ್ ಆದರೆ ನಾವು ಇಲ್ಲಿ ಗ್ರಾಮದ ಒಳಗಡೆನೆ ಸಾಕಾಣಿಕೆ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಯಾವುದೇ ಥರದ್ದು ಯಾರಿಗೂ ಕೂಡ ನಮ್ಮಿಂದ ಒಬ್ಬರಿಗೆ ತೊಂದರೆ ಆಗ್ತಾ ಇಲ್ಲ. ಇದು ಇಪ್ಪತ್ತೆರಡು ಅಗಲ ಇದೆ ಸರ್, ಉದ್ದ ನಲವತ್ತಿದೆ.
ಅಗ್ಲ
ಇದರಲ್ಲಿ ನಾವು ಎಂಟುನೂರ ಎಂಬತ್ತು ಸ್ಕ್ವೇರ್ ಫೀಟ್ ಬಂದಾಗ ಆರ್ನೂರು ಕೋಳಿ ಬಿಟ್ಕೋಬೋದು ಸರ್. ಮತ್ತೆ ಇದು ನೋಡ್ಬೋದು ನೀವು, ಇದು ಅಟ್ಟ ಮಾಡ್ಕೊಂಡಿದ್ದೀವಿ ನಾವು. ಇದು ಕೋಳಿ ಇದ್ರ ಮೇಲೆ ಕುಂತ್ಕೊಂಡಿರುತ್ತೆ. ಕೆಳಗಡೆ ಸ್ಪೇಸ್ ಕೋಳಿಗೆ ಎಷ್ಟು ನಾವು ಫ್ರೀ ಆಗಿರ್ತದೋ ಇದನ್ನು ಇದ್ರ ಮೇಲೂ ಕೂಡ ಕೋಳಿ ಕುಂತ್ಕೊಳ್ಳೋಕೆ ಈ ಥರ ಅಟ್ಟ ಮಾಡ್ಬೋದು. ನೀವು ನೋಡ್ತಾ ಇರ್ಬೋದು ಸರ್, ಇದೇ ಥರ ನಾವು ಮರ ಎಲ್ಲ ಹಾಕೊಂಡು ಅಟ್ಟ ಮಾಡ್ಕೊಂಡಿದ್ದೀವಿ.
ಎರಡೇ ನೋಡಿ
ಈ ಥರ ಮಾಡ್ಕೊಂಡಾಗ ಕೋಳಿ ಫ್ರೀಯಾಗಿ ಕುಂತಿದಾಗ ಸರ್, ಒಂದ್ರ ಮೇಲೆ ಒಂದು ಕೋಳಿ ಕುಂತಾಗ ಇಲ್ಲ ಒಂದ್ರ ಮೇಲೆ ಒಂದು ಫೈಟ್ ಮಾಡಲ್ಲ, ಅದು ಆರಾಮಾಗಿ ಕುಂತ್ಕೊಂಡಾಗ ಕೋಳಿನೂ ಕೂಡ ಕಿತ್ತಾಡ್ದಂಗೆ ಚೆನ್ನಾಗಿ ಬರುತ್ತೆ. ಮತ್ತೆ ಇನ್ನೊಂದು ಸರ್, ನಮಗೆ ಎಲ್ಲರೂ ಬಂಡವಾಳ ಹತ್ತಿ ಹೆಚ್ಚಿನ ಇದರಲ್ಲಿ ಹಾಕ್ತಾರೆ. ನಾವು ನೋಡಿ ಸರ್, ಸಿಂಪಲಾಗಿ ಮಾಡಿದ್ದೀನಿ ನಾನು. ಇದು ಭೂಮಿಯಿಂದ ಎರಡು ಅಡಿ ಇದ್ರೆ ಸಾಕು ನಮಗೆ. ಆಲೋ ಬ್ಲಾಕ್ ಏನಿದೆ ನೋಡಿ ಸರ್, ಇದು ಇದು ಭೂಮಿಯಿಂದ ಎರಡು ಆಲೋ ಬ್ಲಾಕ್ ಬಂದ್ರೆ ಸಾಕು ನಮಗೆ.
ಯಾವುದು? ಇದು. ಹಾಂ, ಎರಡು ಅಡಿ
ಈ ಕಡೆನೂ ಅಷ್ಟೇನೆ
ಸುತ್ತ ಎಲ್ಲ ಕಡೆನೂ ನೀವು ಹಂಗೆ ಮಾಡಿದ್ದೀರಾ.
ಸುತ್ತ ಹಂಗೆ ಮಾಡಿದ್ದೀನಿ. ಇದ್ಯಾಕೆ ಸರ್ ಇದು ವಾಟ ಜಾಸ್ತಿ ಕೊಟ್ಕೊಂಡಿದ್ದೀನಿ, ಇದು ಮಳೆ ಮೇಲ್ಗಡೆಯಿಂದ ನೀರು ಒಳಗಡೆಗೆ ಬರಬಾರ್ದು ಅಂತ ವಾಟ ಜಾಸ್ತಿ ಕೊಟ್ಕೊಂಡಿದ್ದೀನಿ ಅಷ್ಟೇನೆ.
ಹ್ಞೂ ಹ್ಞೂ.
ಮತ್ತೆ ಇದು ಈ ಕಡೆ ಗಾಳಿ ನೋಡಿ, ಈ ಕಡೆ ನೋಡಿ ಸರ್, ಈ ಕಡೆ ಇದು ಎರಡು ಅಡಿ ಇದೆ ಅಷ್ಟೇ.
ಇದು ಎರಡು ಅಡಿ, ನಮ್ಗೆ ಎರಡು ಆಳ ಬ್ಲಾಕ್ ಬಂದ್ರೆ ಸಾಕು.
ಅನ್ ಅಂದರೆ ಎಡಗಡೆ ಬಲಗಡೆ ಎರಡು ಅಡಿ ಕೊಟ್ಕೊಂಡಿದ್ದೀರಾ?
ಎರಡುಗಡೆ ಎಡಗಡೆ ಬಲಗಡೆ ಎರಡು ಅಡಿ ಕೊಟ್ಟರೆ ಸಾಕು ಸರ್.
ಹ್ಞೂ.
ಮತ್ತೆ ಗಾಳಿ ಈ ಕಡೆ ಗಾಳಿ ಆ ಕಡೆಗೆ ಹೋಗ್ಬೇಕು, ಆ ಕಡೆ ಗಾಳಿ ಈ ಕಡೆಗೆ ಬರಬೇಕು. ಪ್ರತಿನಿತ್ಯ ಇದು ಟಾರ್ಪಲ್ ಸಂಜೆ ಆರು ಗಂಟೆ ಆದ್ಮೇಲೆ ಪ್ರತಿನಿತ್ಯ ನಾವು ಟಾರ್ಪಲ್ ಅಡಿಗೆ ಬಿಡ್ತೀವಿ ಸರ್.
ಏನಕ್ಕೆ?
ಕೋಳಿಗೂ ಕೂಡ ಚಳಿ ಆಗ್ಬಾರ್ದು, ಮಳೆ ಬಂದಾಗ ಮಳೆ ನೀರು ಒಳಗಡೆಗೆ ಇಸ್ಲಾಗ್ಬಾರ್ದು, ಮತ್ತು ರಾತ್ರಿ ಹೊತ್ತು ಅವಕ್ಕೂ ಗಾಬರಿ ಇರಬಾರ್ದು.
ಓ
ಆದರೆ ಆ ಉದ್ದೇಶಕ್ಕೋಸ್ಕರ ನಾವು ಅವಕ್ಕೂ ಕೋಳಿನೂ ಕೂಡ ಬೆಚ್ಚಗಿರ್ಬೇಕು. ಸಂಜೆ ಹೊತ್ತು ಟಾರ್ಪಲ್ ಅಡಿಗೆ ಬಿಡ್ತೀವಿ, ಬೆಳಿಗ್ಗೆ ಆರು ಗಂಟೆಗೆ ಟಾರ್ಪಲ್ ಎತ್ಕೊಡ್ತೀವಿ ಸರ್. ಮತ್ತು ಗಾಳಿ ಅಷ್ಟೇ, ಈ ಗಾಳಿ ಎಲ್ಲ ಆ ಕಡೆಯಿಂದ ಈ ಕಡೆ ಹೋಗ್ಬೇಕು, ಈ ಕಡೆಯಿಂದ ಆ ಕಡೆ ಬರಬೇಕು. ನಾವು ಕೋಳಿ ಸಾಕಾಣಿಕೆ ಮಾಡೋದ್ರಲ್ಲಿ ತುಂಬ ಜನ ಜಾಸ್ತಿ ಲಾಭಾಂಶ ನೋಡೋಕೆ ಹೋಗ್ಬಿಟ್ಟು ತುಂಬ ಜಾಸ್ತಿ ಹಾಕಿರ್ತೀವಿ ಎಲ್ಲ ಬಂಡವಾಳ. ಆದರೆ ಯಾರು ಹೊಸ ಕೋಳಿ ಸಾಕಾಣಿಕೆಯಲ್ಲಿ ಯಾರು ಮಾಡ್ತೀರೋ ಅವರು ಕಡಿಮೆ ಬಂಡವಾಳದಿಂದ ಕಡಿಮೆ ಬಂಡವಾಳ ಹಾಕಬೇಕು ಸರ್. ಒಬ್ಬೊಬ್ರು ಇಷ್ಟೇ ಫುಲ್ ಇದೆಲ್ಲ ಕಟ್ಬಿಟ್ಟಿರ್ತಾರೆ, ಅವ್ರಿಗೆ ಗೊತ್ತಿರಲ್ಲ. ಈ ಕಡೆ ಕಟ್ಟಿದಾಗ ಒಳಗಡೆ ಕೋಳಿ ಇದ್ದಾಗ ಕೂಡ ಅದು ಸ್ಮೆಲ್ ಬಂದು ಕೋಳಿ ಸಾಯೋ ಅವಕಾಶ ಜಾಸ್ತಿ ಇರುತ್ತೆ. ಈ ಥರ ಗಾಳಿ ಆ ಕಡೆಯಿಂದ ಈ ಕಡೆ ಹೋಗ್ಬೇಕು, ಈ ಕಡೆಯಿಂದ ಆ ಕಡೆ ಬರಬೇಕು ಸರ್, ಆ ಥರ ಇರಬೇಕು. ಸ್ಕ್ವೇರ್ ಫೀಟ್ ಸೆಂಟ್ರಲ್ ನೋಡ್ಬೋದು ಸರ್ ನೀವು. ನಾನು ಇದು ಹತ್ತಡಿ ಗ್ಯಾಪ್ ಕೊಟ್ಕೊಂಡಿದ್ದೀನಿ, ಹನ್ನೆರಡು ಅಡಿ ಗ್ಯಾಪ್ ಕೊಟ್ಟರು ಇನ್ನೂ ಒಳ್ಳೇದೇ.
ಹ್ಞೂ. ಯಾವ ಯಾವ ಸೆಂಟ್ರ್ ಹೇಳಿ ಹೇಳ್ತೀರಾ ನೀವು?
ಭೂಮಿಯಿಂದ ಸರ್ ಮೇಲ್ಗಡಿಗೆ,
ಹಾಂ, ಮೇ ಮೇಲಿಂದ ಕೆಳಗಡೆ.
ಮೇಲ್ಗಡೆಯಿಂದ ಕೆಳಗಡೆಗೆ ಹನ್ನೆರಡು ಅಡಿ ಹತ್ತಡಿ ಇರಬೇಕು, ಅದಕ್ಕಿಂತ ಕಡಿಮೆ ಇರಬಾರ್ದು.
ಹ್ಞೂ. ಒಂದು ನಿಮಿಷ ರೀ.
ಕಡಿಮೆ ಇದ್ದಾಗ ಅದ್ರದ್ದು ಕಾವು ಕೂಡ ಜಾಸ್ತಿ ಆಗ್ಬಿಡುತ್ತೆ. ನಾವು ಕಬ್ಬಿಣ ಶೀಟ್ ಹಾಕಿರೋದ್ರಿಂದ ಕಬ್ಬಿಣ ಶೀಟ್ ಮೇಲೆ ನಾವು ತೆಂಗಿನ ಗರಿ ಹಾಕೋತೀವಿ ಬೇಸಿಗೆಯಲ್ಲಿ.
ಹಾಂ.
ಕೋಳಿ ಆಚೆ ಬಿಡೋದ್ರಿಂದ ನಮಗೇನು ಇದು ಅವಶ್ಯಕತೆ ಏನಿಲ್ಲ. ರಾತ್ರಿ ಹೊತ್ತು ನಮ್ಮ ಸೇಫ್ಟಿಗೆ ಮಾತ್ರ, ಯಾವ ಕೀರ ಹಾವು ಮುಂಗ್ಸಿ ಬರಬಾರ್ದು ಅಂತ ನಾವು ಇಲ್ಲಿ ಜಾಲ್ರಿ ಹಾಕೊಂಡಿದ್ದೀವಿ. ಈ ಥರ ಕ ಬದ್ ಚೆನ್ನಾಗಿರೋಂಥ ಕ್ವಾಲಿಟಿ ಇರೋಂಥ ಜಾಲ್ರಿ ಹಾಕೋಬೇಕು ಮೇಯ್ನ್. ನಮ್ಮ ಕಡೆ ಇನ್ನು ರೈತರು ಹೊಲದಲ್ಲಿ ಮಾಡಿರ್ತಾರೆ, ಅವರೆಲ್ಲ ಚಿರತೆ ಕಾಟ ಇರ್ತವೆ, ಚಿರತೆ ಇರುತ್ತವೆ, ಇಲ್ಲ ಚೈನ್ ಮಿಸ್ ಹಾಕಬೇಕು. ಹಾವು ಮುಂಗ್ಸಿ ಬರದಲ್ಲೇ ಇದ್ದರೆ ಸರ್ ನಮ್ಮ ರೈತರಿಗೆ ಲಾಭಾಂಶ ಜಾಸ್ತಿ ಬಂದಿರುತ್ತೆ. ಒಂದು ಮುಂಗ್ಸಿ ತಿನ್ಬಿಟ್ರು ನಾವು ಕೋಳಿ ಒಂದ್ಸತಿ ಒಂದು ಮುಂಗ್ಸಿ ತಿನ್ನೋಕೆ ಸ್ಟಾರ್ಟ್ ಮಾಡಿದ್ರೆ ಸರ್ ತಿರ್ಗಾ ತಿರ್ಗಾ ಬಂದು ಮುಂಗ್ಸಿ ತಿಂತಾನೆ ಇರುತ್ತೆ. ಎರಡನೇದಾಗಿ ಸರ್ ನಮ್ಮ ರೈತರು ಏನು ಮಾಡ್ತಾರೆ ಅಂದರೆ ಇವಾಗ ಲಾಭಾಂಶ ಪಡಿಬೇಕಷ್ಟೇ, ಅವರು ಹೆಂಗಾನ ಮಾಡಿ ಲಾಭಾಂಶ ಮಾಡಬೇಕು. ಇವಾಗ ಇದ್ರೊಳಗಡೆನೆ ಒಂದು ಐನೂರು ಕೋಳಿ ಬಿಟ್ಬಿಟ್ಟು ಸರ್ ಕಂಪ್ನಿ ಫೀಡ್ ಹಾಕ್ಬಿಡ್ತಾರೆ.
ಹ್ಞೂ.
ಕಂಪ್ನಿ ಫೀಡ್ ಆದ ಹಾಕ್ದಾಗ ಏನಾಗುತ್ತೆ, ಬೇಗ ಬೆಳೆ ಬರುತ್ತೆ. ಬೆಳೆ ಬಂದಾಗ ಕಾಸ್ಟ್ ನಲ್ವತ್ತೆರಡು ರೂಪಾಯಿ ಹೋಗಿರ್ತದೆ. ಮತ್ತು ಆ ಕೋಳಿನ ನಮ್ಮ ಯಾರ ಗ್ರಾಹಕರು ತಿಂದಾಗ ಟೇಸ್ಟ್ ಬಂದಿರಲ್ಲ ಸರ್. ಒಂದ್ಸತಿ ಗ್ರಾಹಕರು ಆ ಕೋಳಿನ ತಗೋಕೆ ತಿಂದಾಗ ಟೇಸ್ಟ್ ಬಂದಿಲ್ಲ ಅಂದರೆ, ಅವರಿಗೆ ಉತ್ತಮವಾದಂಥ ಕೋಳಿ ಕೊಡಲಿಲ್ಲ ಅಂದರೆ ಮತ್ತೆ ಅವ್ರು ನಮ್ಮ ಹತ್ರ ಬರಲ್ಲ, ಕೋಳಿ ತಗೋವಾಗಲ್ಲ. ಆ ಸಮಸ್ಯೆಯಿಂದ ಯಾರಾದರೂ ಕೋಳಿ ಸಾಕಾಣಿಕೆ ಮಾಡೋರು ಒಳಗಡೆನೆ ಸಾಕ್ತೀನಿ ಅಂದರೆ ಅವ್ರಿಗಂತೂ ಲಾಭಾಂಶ ಕಡಿಮೆ ಬರುತ್ತೆ ಸರ್. ಪ್ರತಿನಿತ್ಯ ಯಾರು ಆಚೆ ಬಿಟ್ಟು ಸಾಕಾಣಿಕೆ ಮಾಡ್ತೀನಿ, ನಮ್ದು ಅಡಿಕೆ ತೋಟ ಇದೆ, ತೆಂಗಿನ ತೋಟ ಇದೆ, ಖಾಲಿ ಜಾಗ ಇದೆ, ಫೆನ್ಸಿಂಗ್ ಹಾಕೊಂಡು ಈ ಥರ ಮೆಸ್ ಹಾಕೊಂಡು ಕಟ್ಕೊಂಡು ಸರ್ ಕೀರ ಒಂದು ಬಿಡ್ದಂಗೆ. ಮತ್ತೆ ನಾವು ನೋಡಿದ್ದೀರ ನಾವು ಎಲ್ಲ.
ಓ, ಇಲ್ಲೆಲ್ಲ ಫುಲ್ ಎಲ್ಲ ಮೆಶ್ ಹಾಕಿದಾರಲ್ಲ ಇಲ್ಲೆಲ್ಲ.
ಹೌದು ಸರ್, ಎಲ್ಲ ಮೆಶ್ ಹಾಕಿದ್ದೀನಿ. ಈ ಥರ ಮೆಶ್ ಎಲ್ಲ ಹಾಕೊಂಡು ಗ್ರೀನ್ ಮ್ಯಾಟ್ ಥರ ಮೇಲ್ಗಡೆ ಎಲ್ಲ ಕಟ್ಕೊಬಿಟ್ರೆ ಯಾವ ಇದ್ರ ಮೇಲೆ ಅಲ್ಲ ಸರ್, ಆಚೆ ತೋರಿಸ್ತೀನಿ ನಾನು ನಿಮಗೆ.
ಅಂದ್ರೆ ಇದ್ರ ಮೇಲೆ ಗ್ರೀನ್ ಮ್ಯಾಟು ಆಚೆಗಡೆ. ಹಾಂ,
ಆಚೆ ಕಡೆ ನಾನು ಕಟ್ಟಿದ್ದೀನಲ್ಲ ಕೋಳಿ ಹೆಂಗಿದೆ ಅಂತ. ಆ ಥರ
ಅಂದ್ರೆ ನೀವು ಇಲ್ಲಿಂದ ಇಲ್ಲಿ ಹಾಕಿರೋದು ಕೀರ ಮತ್ತೆ ಹಾವು ಬರ್ದಲ್ಲೇ ಇರ್ಲಿ ಅಂತ.
ಹಾವು ಬರ್ದಲೇ ಇರೋದಕ್ಕೆ, ಕೀರ ಬರ್ದಲೇ ಇರೋದಕ್ಕೆ, ಒಬ್ರು ಯಾರು ಕಳ್ತನ ಮಾಡ್ದಲೇ ಇರೋದಕ್ಕೆ ಅಂತದ ಕ್ವಾಲಿಟಿ ಆದಂಥ ನಾವು ಇವತ್ತು ಉತ್ತಮವಾದಂಥ ಮೆಶ್ ಹಾಕಿದ್ದೀನಿ.
ನಿನ್ನೆ ನಾನು ಹಿಂಗೆ ಯಾರೋ ಹತ್ರ ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ರಾತ್ರಿ ರಾತ್ರಿ ಬಂದು ಕಟ್ ಮಾಡ್ಕೊಂಡು ಇರೋ ಕೋಳಿಗಳನ್ನ ತುಂಬ್ಕೊಂಡು ಹೋಗ್ಬಿಟ್ಟಿದ್ರು ಅಂತ.
ಹೌದು ಸರ್,
ಕೋಳಿಗಳನ್ನ ಅಷ್ಟೊಂದು.
ಹೌದು ಸರ್. ಅದು ದೂರ ಇದ್ದಾಗ ಚೈನ್ ಲಿಂಕ್ ಮಿಸ್ ಅಂತ ಬರುತ್ತೆ. ಇವಾಗ ಸರ್ ಸೇಫ್ಟಿಗೆ ಸಿ ಸಿ ಕ್ಯಾಮ್ರಾ ಹಾಕೊಂಡ್ರೆ ಉತ್ತಮವಾದದ್ದು. ಇಲ್ಲ ಅಲ್ಲಿ ಕೋಳಿ ಸಾಕಾಣಿಕೆ ಮಾಡೋ ಪಕ್ಕದಲ್ಲೇ ಒಬ್ರು ಯಾರನ್ನ ಇದ್ರೆ ಒಳ್ಳೇದೇ, ಅಲ್ಲಿಗೆ ಲಾಭಾಂಶ ಬರುತ್ತೆ.
ಹ್ಮ್ ಹ್ಮ್
ಬ ಏನಂದ್ರೆ ಇನ್ನೊಂದು ಮೊದಲನೇದಾಗಿ ಒಳಗಡೆ ಸಾಕಾಣಿಕೆ ಮಾಡೋದ್ರಿಂದ ಕಂಪ್ನಿ ಫೀಡ್ ಹಾಕಿರೋದ್ರಿಂದ ಸರ್ ಲಾಭಾಂಶ ಕಡಿಮೆ ಬರುತ್ತೆ. ನಿಜವಾಗ್ಲೂ ಅವರು ಲಾಸ್ ಆಗೇ ಆಗ್ತಾರೆ.
ಅಂದ್ರೆ ಲಾಭಕ್ಕೋಸ್ಕರ ಮಾಡಿದ್ರೆ ಲಾಸ್ ಆಗಿ ಗ್ಯಾರಂಟಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಹೌದು ಸರ್.
ಹ್ಮ್
ಏನಕ್ಕೆ ಅಂದರೆ ಇದನ್ನ ಪ್ರತಿನಿತ್ಯ ಆಚೆ ಬಿಟ್ಟು ನಮ್ಮದು ಜಾ ಸ್ವಂತ ಜಾಗ ಇರಬೇಕು ಸರ್. ಒಂದು ಬೋರ್ವೆಲ್ ವ್ಯವಸ್ಥೆ ಇದ್ದಾಗ ದಿನನಿತ್ಯ ಅದಂತ ಬೆಳೆದಿದ್ದ ಏನಾದ್ರು ತರಕಾರಿಗಳು ಏನಾದರೂ ಬೆಳ್ಕೊಂಡಾಗ ಜೋಳ ಎಲ್ಲ ಹಾಕಿ ಬೆಳೆದಾಗ ಲಾಭಾಂಶ ಬರುತ್ತೆ ಸರ್. ಆಚೆ ಬಿಟ್ಟರೆ ಸರ್ ಕೋಳಿಗೆ ಕಾಯಿಲೆನೂ, ಬಿಸಿಲಲ್ಲಿ ಎಷ್ಟು ಚೆನ್ನಾಗಿ ಕೋಳಿ ಒಣಗಿರುತ್ತೆ, ಎಷ್ಟು ಬಿಸಿಲಲ್ಲಿ ಹೊರಗಡೆ ಚೋ ಕೋಳಿ ಎಷ್ಟು ಚೆನ್ನಾಗಿ ಓಡಾಡುತ್ತೋ ಅಷ್ಟು ಉತ್ತಮವಾಗಿರ್ತದೆ ಕೋಳಿ.
ಬರಲ್ಲ.
ಆ ಉತ್ತಮವಾದಂಥ ನಮಗೆ ಮಾಂಸ ಸಿಗುತ್ತೆ, ಟೇಸ್ಟಿ ಇರುತ್ತೆ ಸರ್ ಕೋಳಿ. ಮತ್ತೆ ಗ್ರಾಹಕರು ನಮ್ಮ ಕೋಳಿ ತಗೋಗ್ಲೇಬೇಕು ಅಂತ ಮತ್ತೆ ಬರ್ತಾನೆ ಇರ್ತಾರೆ ಸರ್.
ಶೆಡ್ ಒಳಗಡೆ ಇದ್ದಾಗ ಕೋಳಿಗೆ ಏನೇನು ಫೀಡ್ಸ್ ಹಾಕ್ತೀರಾ?
ಸರ್ ಇದರಲ್ಲಿ ನೀವು ನೋಡ್ಬೋದು ನೋಡಿ ಸರ್, ಇದರಲ್ಲಿ ರಾಗಿ, ಅಕ್ಕಿ ಮತ್ತು ಗೋಧಿ ನುಚ್ಚು, ರವೆ. ನಮಗೆ ಅಂದರೆ ಅಂಗಡಿಗಳಿಗೆಲ್ಲ ವರ್ತನೆ ಮಾಡ್ಕೊಂಡಿದ್ದೀನಿ ಸರ್.
ಹ್ಮ್
ಎಲ್ಲ ಅವ್ರ ಕಡೆ ಏನಾನ ವೇಸ್ಟೇಜ್ ಆದರೆ ಡೇಟ್ ಎಕ್ಸ್ಪೈರ್ಡ್ ಆಗಿರ್ತದಲ್ಲ ಸರ್, ನಮಗೆ ಅರ್ಧಕ್ಕೆ ರೇಟು ಕೊಡ್ತಾರೆ ಸರ್. ಅದನ್ನು ತಂದು ನಾವು ಇವತ್ತು ಈ ಥರದ್ದು ಕೆಳಗಡೆ ಹಾಕಿದ್ರೆ ಎಲ್ಲ ಗಲೀಜಾಗುತ್ತೆ ಅಂತ ನಾವು ಈ ಥರ ಹಾಕೊಂಡಿದ್ವಿ ಸರ್. ನಾವು ಯಾವುದೇ ಕಾರಣಕ್ಕೂ ಒಂದು ಕಂಪ್ನಿ ಫೀಡ್ ಹಾಕಲ್ಲ ಸರ್. ಕಂಪ್ನಿ ಫೀಡ್ ಹಾಕೋದು ಒಂದು ಇಪ್ಪತ್ತು ದಿನದ ಮರಿಗೆ ಅಷ್ಟೇ ಹಾಕೋದು ನಾವು. ಇನ್ನು ಮಿಕ್ಕಿದ್ದ ನಮಗೆ ಇನ್ನೇನಿದೆ, ಇನ್ನು ಐದು ತಿಂಗಳು ಕೂಡ ನಾವು ಇದೇ ಥರನೇ ನಾವೇ ರಾ ಭತ್ತ ಬೆಳ್ಕೊತಾ ಇದ್ದೀವಿ, ನಾವೇ ರಾಗಿ ಬೆಳ್ಕೊತೀವಿ.
ಹ್ಮ್
ಆ ರಾಗಿನ ಮತ್ತು ಭತ್ತ, ಜೋಳ ತರಿಸಿ ಇದೆಲ್ಲ ಹಾಕ್ತಾಯಿದ್ದೀವಿ ಸರ್.
ಏ ಯಾವ ಜೋಳ ಇದು?
ಸರ್ ಇದು ಮುಸ್ಕಿನ ಜೋಳ ನಾವು ಪುಡಿ ಮಾಡಿಸ್ಕೊಬರ್ತೀವಿ ಸರ್ ಅಂಗಡೀಲಿ,
ಮುಸ್ಕಿನ ಜೋಳನ ಈ ತರ ಕಟ್ ಮಾಡಿಸಿ. ಹ್ಮ್ ಇನ್ನೊಂದು ರೋ ಚಿಕ್ಕ ಜೋಳ ಬರುತ್ತಲ್ಲ, ಅದನ್ನ ಹಾಕ್ಬೋದಾ?
ಅದು ಹಾಕ್ಬೋದು ಸರ್. ಸರ್ ನಾನಿದು ಒಂಥರ ಜಾಲರಿ ಥರ ಇದೆ, ಇದನ್ನು ಎಂತ ಕಟ್ಟಿದ್ದೀನಿ ಅಂದರೆ ನಮ್ಮ ನಾಟಿ ಕೋಳಿ ತುಂಬ ಮೇಲ್ಕಡೆ ಕಾರ್ ಬಿಡುತ್ತೆ.
ಆರ ಇರ ಇದರಿಂದ ಪಕ್ಕದ ಜಮೀನು ಬೇರೆಯವ್ರದ್ದಿದೆ. ಆ ಜಮೀನಿಗೆ ಅವ್ರು ಹಾಕಿರೋ ಅಂತ ಏನಾದರೂ ಬೆಳೆನ ನಾಶ ಮಾಡಿದಾಗ ನಮಗೂ ಅವ್ರಿಗೆ ವೈರತ್ವ ಬರುತ್ತೆ ಅಂತ. ಮತ್ತು ಕೋಳಿ ನಮ್ದು ಇಲ್ಲೇ ಇರಬೇಕು ಅನ್ನೋ ಉದ್ದೇಶದಿಂದ ಸರ್, ಕೋಳಿ ಮೇಲ್ಗಡೆ ಕಾರಿದ್ರು ಕೂಡ ಇದಕ್ಕೆ ಟಿಚ್ಚಾಗಿ ಬಲೆ, ಒಂಥರ ಮೀನಿನ ಬಲೆ ಥರ ಇದು ಸರ್ ಇದು.
ಎರಡು ಬಂದ್ಬಿಡುತ್ತೆ.
ಹಾಂ, ನಾವು ಕೆಳಗಡೆ ಕಟ್ಕೊಂಡಿದ್ದೀವಿ, ಇದು ಮೇಲ್ಗಡೆಗೆ ಹೋದ್ರೆ ಕೆಳಗಡೆಗೆ ಬರುತ್ತೆ ಸರ್. ಕೋಳಿ ಆಚೆ ಆರ್ದಂಗೆ ನಮಗೆ ಸೇಫ್ಟಿ. ಈ ಚಿಕ್ಕ ಮರಿಲಿದ್ದಾಗೆಲ್ಲ ಸರ್ ಹದ್ದು ಎಲ್ಲ ಒಡಬಿಡುತ್ತೆ, ಜೇನ್ ಲಗಡ ಅಂತ ಬರುತ್ತೆ, ಹದ್ದೆಲ್ಲ ಬಂದು ಎತ್ಕೋಗ್ಬಿಡುತ್ತಲ್ಲ ಸರ್. ಅದರಿಂದ ನಾವು ಇದನ್ನ ಕಟ್ಕೊಂಡಿದ್ದೀವಿ, ಯಾವುದೇ ಥರದ ನಮಗೆ ಕೋಳಿ ಮರಿ ನಷ್ಟ ಆಗ್ಬಾರ್ದು. ನೀವು ಇಲ್ಲಿ ನೋಡ್ಬೋದು ಸರ್, ಇದೇಂತಕ್ಕೆ ಹಾಕಿದ್ದೀವಿ ಅಂದರೆ ಇದು ಹಾವಾಗಲಿ ಕೀರ ಮುಂಗ್ಸಿ ಏನೂ ಬರಬಾರ್ದು ಒಳಗಡೆ.
ಹಾಂ,
ಇಪ್ಪತ್ತು ದಿನದ ಮರಿ ಇದ್ದಾಗ ಆಚೆ ಬಿಟ್ಟಾಗ ಸರ್ ಮರಿ ಕೀರ ಎಲ್ಲ ಬಂದ್ಬಿಡುತ್ತೆ. ಈ ಥರದ್ದು ನಾವೆಲ್ಲ ಸುತ್ತ ನೋಡ್ಬೋದು ಸರ್. ಎಲ್ಲ ನಾವು ನೀಟಾಗೆಲ್ಲ ಈ ಥರ ಕಬ್ ಎಲ್ಲ ಕಂಬಿ ಹಾಕ್ಕೊಂಡು ನಮಗೆ ಸೇಫ್ಟಿ ಮಾಡ್ಕೊಂಡಿದ್ದೀವಿ. ಈ ಥರ ಇದ್ದಾಗ ಯಾವುದೇ ಕಾರಣಕ್ಕೂ ಹಾವು ಬರಲ್ಲ, ಅವು ಮರಿನೂ ಬರಲ್ಲ, ಕೀರ ಬರಲ್ಲ. ನಮಗೆ ಮರಿಯಿಂದ ಮರಿ ಸ್ಟಾರ್ಟಿಂಗಲ್ಲೇ ನಾನು ಸತ್ತೋದ್ರೆ ಸರ್ ನಷ್ಟನೂ ಹೊಂದ್ಬಿಡ್ತೀವಿ. ಅದರಿಂದ ಮರಿ ಸಾಯ್ದಂಗೆ ಮರಿ ಮರಿ ಸಾಯ್ದಂಗೆ ಮತ್ತು ಇದು ಹದ್ದು ಕೂಡ ಎತ್ಕೊ ಹೋಗ್ಬಾರ್ದು ಮರಿಗಳ್ನ.
ನೀವು ಹಂಗೆ ಬನ್ನಿ, ಹಂಗೆ ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ ಬನ್ನಿ.
ಒಂದು ಮರಿ ಹೋಯ್ತು ಅಂದರೆ ಸರ್ ನಮಗೆ ಒಂದು ಮುನ್ನೂರಿಂದ ನಾನ್ನೂರು ರೂಪಾಯಿ ಲಾಸ್ ಆಗ್ಬಿಡುತ್ತೆ. ನಾವು ಒಂದು ಮರಿ ಉಳಿದ್ರೆ ಸರ್ ನಾವು ಮುನ್ನೂರಿಂದ ನಾನ್ನೂರು ರೂಪಾಯಿ ಲಾಭಾಂಶದಲ್ಲಿ ಇರ್ತೀವಿ ಸರ್.
ತುಂಬಾ ನೀಟಾಗಿ ಕಾಣಿಸ್ತಾ ಇದೆ ನೆಲ ಎಲ್ಲ.
ಹೌದು ಸರ್,
ಸೊ ಕೋಳಿ ಪಿಚ್ಕೆ ಇದೂ ತುಂಬಾ ಕಡಿಮೆ ಇದೆ. ಸೊ ಎಷ್ಟು ದಿವ್ಸಕ್ಕೆ ಒಂದ್ಸತಿ ಕ್ಲೀನ್ ಮಾಡ್ತೀರಾ, ಹೇಗೆ ಯಾವ ಥರ?
ಹೌದು ಸರ್. ಸರ್ ಇದು ನೀವು ನೋಡ್ತಾ ಇರ್ಬೋದು ಜಾಗ ನಾವು ಎಷ್ಟು ಸ್ವಚ್ಛತೆಯಿಂದ ಕಾಪಾಡ್ತಾ ಇದ್ದೀವಿ ಅಂತ. ಈ ಸ್ವಚ್ಛತೆ ಕಾಪಾಡಿದಾಗ ನಮಗೆ ಕೋಳಿ ಸಾಕಾಣಿಕೆಯಲ್ಲಿ ಕಾಯಿಲೆನ ನಾವು ತೊಂಬತ್ತು ಭಾಗ ಕಾಯಿಲೆನ ನಾವು ಕಡಿಮೆ ಮಾಡ್ಕೋಬೋದು. ಸ್ವಚ್ಛತೆ ಇದ್ರೆ ಮಾತ್ರ ಸರ್ ಕೋಳಿ ಸಾಕಾಣಿಕೆಯಲ್ಲಿ ನಾವು ಲಾಭಾಂಶ ಪಡಿಬೋದು. ಇವಾಗ ಸರ್ ನಾವು ಕೊರೋನಾದಲ್ಲಿ ನೀವು ನೋಡಿರ್ಬೋದು, ಎಲ್ಲರಿಗೂ ಒಂದು ಎಕ್ಸ್ಪೀರಿಯನ್ಸ್ ಆಗಿರ್ತದೆ. ಎಲ್ಲರ ತಾವು ದುಡ್ಡಿತ್ತು, ತಿನ್ನಕ್ಕೆ ಸರ್ ಪದಾರ್ಥ ಸಿಗ್ಲಿಲ್ಲ, ಓಡಾಡ್ಬಿಡೋರು ಈ ಕಡೆ ದಿನನಿತ್ಯ ಮನೇಲೇ ಇರೋರು. ಆ ಇದರಿಂದ ಆ ಕೊರೋನಾದಲ್ಲಿ ಸರ್ ನಾನು ಈ ಕೋಳಿ ಸಾಕಾಣಿಕೆ ಮಾಡಬೇಕು ಅಂತ ನಾವು ತಿಳ್ಕೊಂಡಾಗ.